ಹಾಯ್, ಹಲೋ ಅಂಡ್ ನಮಸ್ಕಾರ ವೀಕ್ಷಕರೇ. ಟೈಮ್ ಕರೆಕ್ಟ್ ಆಗಿ ಐದು ಗಂಟೆ ಆಗಿದೆ. ನಿಮ್ಮ ಮತ್ತೆ ನನ್ನ ಫೇವ್ರೆಟ್ ಶೋ ಪುಟಾಣಿ ಏಜೆಂಟ್ ಒನ್ ಟೂ ತ್ರೀ ಶುರುವಾಗುವಂತಹ ಸಮಯ ಆಗಿದೆ. ಇವತ್ತಿನ ಎಪಿಸೋಡ್ ಅಲ್ಲೂ ಕೂಡ ಇಬ್ರು ಟಪೋರಿಯರ್ ತರ ಇರುವಂತ ಕ್ಯೂಟ್ ಕ್ಯೂಟ್ ಡಾಲ್ಸ್ ನಮ್ ಶೋಲಿದ್ದಾರೆ. ಹಾಗಿದ್ರೆ ಲೇಟ್ ಮಾಡಿದ್ರೆ ಇವತ್ತಿನ ಎಪಿಸೋಡ್ ಶುರು ಮಾಡೋಣ. ನೀವು ನೋಡ್ತಿದ್ದೀರಾ ಪುಟ್ ಪುಟ್ ಪುಟಾಣಿಗಳ ತರಲೆ ತಮಾಷೆ ಕಾತರಿ. Welcome to Putani agent one two three. Gift sponsored by India Sweet House ಮತ್ತೆ Gone Mad Chocolates. Normal is boring. ನಾನೀಗಾಗ್ಲೇ ಹೇಳ್ದಂಗೆ ವೀಕ್ಷಕರೇ, ಇಬ್ರು ಪುಟಾಣಿಗಳಂತೂ ಫುಲ್ ಜೋಶ್ ಆಗಿದ್ದಾರೆ. ಪುಟಾಣಿ ನಂಬರ್ ಒನ್ ಸಾಯಿ ಆರ್ನಾ, ಹಾಯ್.
ಹಾಯ್.
ನಮ್ಮ ಪುಟಾಣಿ ನಂಬರ್ ಟೂ ಸಾಯಿ ಸಮೀಕ್ಷಾ, ಹಾಯ್.
ಬಂದ
ಹಾಯ್.
ಇಬ್ರು ಪುಟಾಣಿಗಳ ಇಂಟ್ರೊಡಕ್ಷನ್ ಆಗಿದೆ. ಅಂಡ್ ಅಫ್ಕೋರ್ಸ್ ನಾನು ನಿಮ್ಮ ಮೂರನೇ ಪುಟಾಣಿ ಸ್ಮಿತಾ ಗೌಡ. ಮೂರು ಜನ ಸೂಪರ್ ಆಗಿ ರೆಡಿ ಆಗಿದೀವಿ. ಹಾಗಿದ್ರೆ ಲೇಟ್ ಮಾಡಿದ್ರೆ ಇವತ್ತಿನ ಮಾತುಕತೆ ಶುರು ಮಾಡ್ಬಿಡೋಣ. ಸಾಯಿ ಆರ್ನಾ, ಮನೇಲಿ ಏನಂತ ಕರೀತಾರೆ ನಿನ್ನ?
ಗೊಂಬಿ.
ಗೊಂಬಿ. ಗೊಂಬೆನ ಗೊಂಬಿನ?
ಗೊಂಬಿ.
ಗೊಂಬಿ. ನೀ ಗೊಂಬೆ ಹಂಗಿದೇನಾ?
ಹ್ಮ್.
ಎಷ್ಟ್ ಗೊಂಬೆ ಇದೆ ನಿನ್ನ ಹತ್ರ?
ಬಾಲು.
ಬಾಳ್.
ಮ್ಯಾಲೊಂದು ಕೆಳಗೊಂದು ತುಂಬೈತಿ.
ಹ. ಓ, ತುಂಬಿಕ್ಕಿದ್ದೀರೇನಾ? ಒಂದೇ ಒಂದ್ ಕೊಡಲ್ಲ. ಆ ಗೊಂಬೆ ಎಲ್ಲ ಇಟ್ಕೊಂಡು ಏನ್ ಮಾಡ್ತೀಯ ನೀನು?
ಆಟ ಆಡ್ತೀನಿ.
ಆಟ ಆಡ್ತೀಯ? ಏನ್ ಆಟ ಆಡ್ತೀಯ?
ಅದು ಕೊಡು ಮಮ್ಮಿ.
ಹ್ಮ್.
ಆಟ ಆಡತ್ತಾಗ ಪಾಪನ್ ಕರ್ಕೊಂಡು ಹೋಗ್ತೀನಿ ಆಚೆ.
ಹ. ಆತರ ಆಟ ಆಡ್ತೀಯಾ?
ಹ್ಮ್.
ಸರಿ, ಈಗ ನಮ್ಮ ಗೊಂಬೆ ಎಲ್ಲಿಂದ ಬಂದಿರೋದು? ಊರ್ ಯಾವ್ದು?
ಧಾರವಾಡ.
ಧಾರವಾಡ. ಧಾರವಾಡಲ್ಲಿ ಏನ್ ಫೇಮಸ್?
ಮಾತಾಡೋದು.
ಮಾತಾಡೋದು.
ಮತ್ತೆ
ಮಾತಾಡೋದು ಮಾತಾಡೋದು ಫೇಮಸ್ ಏನ ಧಾರವಾಡಲ್ಲಿ?
ಹ್ಮ್. ಹ್ಮ್.
ಧಾರವಾಡ ಪೇಡನು ಫೇಮಸ್ ಅಲ್ಲ?
ಹ್ಮ್.
ತಿಂದಿದ್ಯಾ ಧಾರವಾಡ ಪೇಡ?
ಹ್ಮ್.
ಹೆಂಗಿರತ್ತೆ?
ಮಾಡ್ತೀನಿ.
ತಿಂದಿದ್ಯಾ?
ಹ್ಮ್.
ಅಮ್ಮನ ಹೆಸರೇನು, ಅಪ್ಪನ ಹೆಸರೇನು?
ಅಪ್ಪನ ಹೆಸರು ಗೊತ್ತಿಲ್ಲ.
ಹ್ಮ್. ಅಮ್ಮನ ಹೆಸರೇನು?
ಹ್ಮ್, shree harsha.
shree harsha.
ಹ್ಮ್.
ಅಪ್ಪನ ಹೆಸರು ಗೊತ್ತಿಲ್ಲ.
ಇಲ್ಲ.
ಆ?
ಹರ್ಷ.
ಹರ್ಷ. ಯಾವ್ದು ಕರೆಕ್ಟು? ಶ್ರೀ ಹರ್ಷ.
ಇಲ್ಲ, ಶ್ರೀನ ಹರ್ಷ. ನಾ ನಾ ಸಣ್ಣ ಪಾಪು ಇದ್ದಾಗ ಅಕ್ಕಿಗೂ ಅಕ್ಕಿಗೂ ಹೆಸರು ಇಟ್ಟು ನಾ ಚುಕ್ಕಿ.
ಈಗ ಏನ್ ಗೊತ್ತಾ ಸಾಯಿ ಸಮೀಕ್ಷಾ, ಈಗ ಇಬ್ರು ಡಿಸ್ಕಸ್ ಮಾಡಿ, ಅವ್ರ ಅಮ್ಮನ ಹೆಸರೇನು?
ಸಾಯಿ ಹರ್ಷ.
ಸಾಯಿ ಹರ್ಷನಾ?
ಇಲ್ಲ, ನೆನಪಾಗೋಲ್ತೆ.
ನೆನಪೇ ಆಗೋಲ್ತು, ನೆನಪು ಮಾಡ್ಕೊಲ್ಲ.
ಸಾಯಿ ಸ್ವಾಮಿ ಸರಿ.
ಹ?
ಗೊತ್ತಿಲ್ಲ.
ಅಮ್ಮನ ಹೆಸರು ಗೊತ್ತಿಲ್ಲ?
ಹ್ಮ್.
ಸ್ಕೂಲ್ಗೆ ಹೋಗ್ತೀಯ ನೀನು?
ಓಕೆ.
ಯಾವ ಸ್ಕೂಲು?
ಸನ್ಶೈನ್. ನಾನು ಸೈನಿಗೆ ಹೋಗ್ತಿದ್ದೆ, ಅಳ್ತೀನಂತ ಬಿಟ್ಬಿಟ್ಟಿನ ಹೋಗಲ್ಲ ಅಲ್ಲಿಗೆ.
ಸನ್ಶೈನ್. ಹಾ. ಯಾಕೆ ಆ ಸ್ಕೂಲಲ್ಲಿ ಏನ್ ಹೊಡಿತಾರೇನು ಅಳೋದಿಕ್ಕೆ?
ಹಾ.
ಹೊಡಿತಾರಾ?
ಇಲ್ಲ, ಮುದ್ದು ಮಾಡೋ ಟೀಚರ್ ಅವರು.
ಮುದ್ದು ಮಾಡೋ ಟೀಚರ್ ರೀ? ಆ ಟೀಚರ್ ಹೆಸರೇನ್ರಿ?
ಹ್ಮ್. ಟೀಚರ ಇಟ್ಟಿಲ್ಲ.
ಟೀಚರ್ ಅಂತ ರೀ ಹೇಳ್ತೀಯೇನ್ರಿ?
ಹ್ಞೂ ರೀ.
ಸರಿ, ಈಗ ನಿನಗೆ ಟೀಚರ್ ರೀ ಅಂತೀರಿ?
ಟೀಚರ್ ರೀ ಅಂತೀನಿ ರೀ. ಹ್ಞೂ ರೀ.
ಎಲ್ಲದಕ್ಕೂ ರೀ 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 ಅಂತ ಹೇಳ್ತೀರಿ.
ಹ್ಞೂ ರೀ.
ಹ್ಮ್ ಸರಿ, ಏನ್ ತಿಂತೀಯಾ ಮನೇಲಿ? ಊಟ ಏನೇನ್ ಮಾಡ್ತಾರೆ?
ಊಟ ಚಪಾತಿ, ಪಲ್ಯ, ಮಮ್ಮು ಎಲ್ಲ ತಿಂತೀನಿ ರೀ.
ಹಾ ಹಾ ಹ್ಮ್ ಹ್ಮ್ ಈ ಚಪಾತಿ ಪಲ್ಯ ಗೊತ್ತಾಯ್ತು, ಈ ಮಮ್ಮು ಅಂದ್ರೆ ಏನ್ರಿ?
ಮಮ್ಮು ಒಂದು ಅನ್ನ ರೀ.
ಅನ್ನನ ಮಮ್ಮು ಅನ್ಬೇಕೇನ್ರಿ?
ಹ್ಞೂ ರೀ.
ಹ್ಮ್ ಸರಿ ರೀ. ಪಲ್ಯ ಏನೇನ್ ಮಾಡ್ತದ್ರಿ?
ಖಾರ ಹಾಕ್ತಾರೆ.
ಖಾರ?
ಹ್ಞೂ.
ಹಾ, ಆಮೇಲೆ?
ಆಮೇಲೆ ಮೆಣಸಿನ್ಕಾಯಿ.
ಓ, ಮತ್ತೆ ಖಾರ ಹಾಕಿ ಮತ್ತೆ ಮೆಣಸಿನ್ಕಾಯಿ ಹಾಕ್ತಾರೆ.
ಹ್ಞೂ.
ಆಮೇಲೆ?
ಮತ್ತೇನೂ ಇಲ್ಲ ರೀ.
ಅಷ್ಟೇ, ಖಾರ ಮತ್ತೆ ಮೆಣಸಿನ್ಕಾಯಿ.
ಹ್ಞೂ ರೀ.
ನೀ ಮೆಣಸಿನ್ಕಾಯಿ ತಿಂತೀಯೇನ್ರಿ? ತಿನ್ನಲ್ಲ?
ಬೀನ್ಸು ಕ್ಯಾರೆಟ್ ಅಷ್ಟೇ ತಿಂತೀನಿ.
ಬೀನ್ಸ್ ಕ್ಯಾರೆಟ್ ಮಾತ್ರ ತಿಂತೀಯ?
ನಾನು ಬೀನ್ಸು, ಕ್ಯಾರೆಟು, ಆಮೇಲೆ ನುಗ್ಗೆಕಾಯಿ.
ಹಾ ಹಾ ನುಗ್ಗೆಕಾಯಿ ತಿಂತೀರಾ? ಇಷ್ಟನಾ?
ಹ್ಞೂ.
ನೀ ತಿನ್ನಲ್ಲ?
ನಂಗೂ ನಂಗೂ ಇಷ್ಟ ರೀ.
ಯಾವುದು?
ನುಗ್ಗೆಕಾಯಿ.
ನುಗ್ಗಿ ನುಗ್ಗಿಕಾಯಿ ಹೆಂಗಿರುತ್ತೆ?
ಮಸ್ತ್ ಇರುತ್ತೆ.
ಮಸ್ತ್. ಅಷ್ಟೇ ಎಷ್ಟು ಮಸ್ತ್ ಇರುತ್ತೆ?
ಭಾಳ ಮಸ್ತ್.
ಬಾಲ್ ಮಸ್ತ್ ಇರುತ್ತಾ?
ಹ್ಞೂ.
ಓಕೆ, ಈಗ ನೀನ್ ಹಾಕೊಂಡಿರೋ ಡ್ರೆಸ್ ಕಲರ್ ಯಾವುದು?
ಬ್ಲ್ಯಾಕ್.
ಬ್ಲ್ಯಾಕ್. ಇವಳು ಹಾಕೊಂಡಿರೋದು?
ಹ್ಞೂ, ಕಲರ್ ಅದಾವ್ರಿ ಅವು.
Colour colour.
ಹ್ಞೂ.
ಸರಿ, ಈಗ ಈಚೆ ಎಲ್ಲ ಹೋಗ್ತೀರಾ ಅಮ್ಮ ಅಪ್ಪ ಎಲ್ಲ?
ಹ್ಞೂ.
ಎಲ್ಲ ಹೋಗ್ತೀರಿ?
ಎಲ್ಲರೂ ಹೋಗ್ತೀವ್ರಿ.
ಎಲ್ಲಾದ್ರೂ ಸುಮ್ನೆ ಹೋಗ್ತಾ ಇರ್ತೀರಾ?
ಹ್ಞೂ ರೀ.
ಹೋಗುವಾಗ ಅಮ್ಮ ಮೇಕಪ್ ಮಾಡ್ಕೊಳುತ್ತಾ?
ಹ್ಞೂ ರೀ.
ಮೇಕಪ್ ಏನೇನ್ ಮಾಡ್ಕೊಳ್ಳುತ್ತೆ?
ಲಿಪ್ಸ್ಟಿಕ್, ಪೌಡರ್ ಅವೆಲ್ಲ ಹಚ್ಕೊತಾರೆ.
ಹಾ, ಏನಕ್ಕೆ ಹಚ್ಕೋಬೇಕು?
ಹಾಂ.
ಲಿಪ್ಸ್ಟಿಕ್ ಪೌಡರ್ ಎಲ್ಲ ಏನಕ್ಕೆ ಹಚ್ಕೋಬೇಕು?
ಪೌಡರು, ಟಿಕ್ಕಿ, ಕಣ್ಣು ಟಿಕ್ಕಿ ಅಂದರೆ ಹಿಂಗೊಂದಿಟ್ಟಾರೆ ಹಿಂಗ.
ಈ ಟಿಕ್ಕಿ ಅಂದ್ರೆ ಏನ್ರಿ? ಹಾ, ಓ, ಬೊಟ್ಟು ಅಂತೀವಲ್ಲ ನಾವು, ಅದನ್ನ ಟಿಕ್ಕಿ ಅಂತೀರಾ ನೀವು?
ಹ್ಞೂ ರೀ.
ಹಾ, ಸರಿ, ಇದೆಲ್ಲ ಯಾಕೆ ಹಾಕೋಬೇಕು?
ಹೋಗೋದಿಕ್ರಿ.
ಹೋಗೋದಿಕ್ಕೆ. ಹಂಗೆ ಹೋಗ್ಬೋದಲ್ಲ, ಪೌಡ್ರು ಲಿಪ್ಸ್ಟಿಕ್ ಎಲ್ಲ ಬೇಡವಲ್ಲ?
ಇಲ್ಲ, ಅಸಹ್ಯ ಕಾಣುತ್ತೆ.
ಮೇಕಪ್ ಮಾಡ್ಕೊಂಡಿಲ್ಲ ಅಂದ್ರೆ ಅಸಹ್ಯ ಕಾಣಲ್ವಾ?
ಹ್ಞೂ ರೀ.
ಮೇಕಪ್ ಮಾಡ್ಕೊಂಡ್ರೆ ಚಲೋ ಕಾಣದಾ?
ಹ್ಞೂ ರೀ.
ಮಮ್ಮಿ ಮಾತ್ರ ಮೇಕಪ್ ಮಾಡ್ಕೊಳುತ್ತಾ ಇಲ್ಲ ಅಪ್ಪನೂ ಮೇಕಪ್ ಮಾಡ್ಕೊಳುತ್ತಾ?
ಮಮ್ಮಿ.
ಮಮ್ಮಿ ಮಾತ್ರ. ನೀನು ಮೇಕಪ್ ಮಾಡ್ಕೊಳಲ್ಲ?
ಅಪ್ಪ ಬರೀ ಡ್ರೆಸ್ ಹಾಕೋತಾರ್ರಿ.
ಅಪ್ಪ ಬರೀ ಡ್ರೆಸ್ ಹಾಕೋತಾರಾ?
ಹ್ಞೂ.
ಅಪ್ಪ ಮೂವಿಗೆ ಹೋಗ್ತಾರಾ?
ಹ್ಞೂ ರೀ.
ಸಿನಿಮಾಗೆಲ್ಲ ನೋಡಕ್ ಹೋಗಿದ್ದೀರಾ ನೀವು?
ಹ್ಞೂ ರೀ.
ನೀನ್ ಯಾರ ಜೊತೆ ಹೋಗ್ತೀಯಾ ಸಿನಿಮಾ ನೋಡಕ್ಕೆ?
ರಾಜು ಜೂರಿ.
ರಾಜಿ?
ಹ್ಞೂ.
ಈ ರಾಜಿ ಯಾರ್ರಿ?
ಹ್ಞೂ, ಗತನ ಗತ ಅಕ್ಕಿ ರಾಜಿ ರೀ.
ಗದಗಲ್ಲಿದ್ದಾಳಲ್ಲ ಅವಳೇ ಅಕ್ಕಿ ರಾಜಿನಾ?
ಹ್ಞೂ.
ನೀನು ರಾಜಿ ಜೊತೆ ಮೂವಿ ನೋಡಕ್ ಹೋಗ್ತೀಯಾ? ನಿಮ್ ಪಪ್ಪ ಯಾರ ಜೊತೆ ಹೋಗ್ತಾರೆ?
ಮಮ್ಮ ಕುರಿ ನಾನು.
ಕುರಿ. ಕುರಿನ್ ಕರ್ಕೊಂಡು ಹೋಗ್ತೀರೇನ್ರಿ? ಮತ್ತೆ?
ಶಿವಫಿನ್.
ಹ,
ಶಿವಫಿನ್ ಮಿಲಿ.
ಮಿಲಿ. ಯಾರು ಇವರೆಲ್ಲ?
ಅವರು ಶುಫಿ ಮಿಲಿ ಆಗ್ಯಾಳ.
ಆ ಸರಿ ಗೊಂಬೆ, ನಿನ್ ಹತ್ರ ಇನ್ನೂ ಮಾತಾಡ್ತೀನಿ, ಬಟ್ ಈಗ ಸಾಯಿ ಸಮೀಕ್ಷಾ ಹತ್ರನೂ ಒಂಚೂರು ಮಾತಾಡ್ಬಿಡಣ್ವಾ?
ಹ್ಞೂ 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 ರೀ.
ಮಾತಾಡೋಣ? ಪರ್ಮಿಷನ್ ಕೊಡ್ತೀರ್ರಿ? ಹ್ಞೂ ರೀ. ಸಾಯಿ ಸಮೀಕ್ಷಾ, ನಿನ್ನ ಮನೇಲಿ ಏನಂತ ಕರೀತಾರ್ರಿ?
ಚುಕ್ಕಿ ಅಂತ.
ಚುಕ್ಕಿ. ಚುಕ್ಕಿ ಚುಕ್ಕಿ ಯಾರಂಗ್ ಕರೆಯೋದು?
ಚಿಕ್ಕಿ. ನಮ್ಮ ಮಮ್ಮಿ ಪಾಪ.
ಇಬ್ರು ಮಮ್ಮಿ ಪಾಪ ಇಬ್ರು ಚುಕ್ಕಿ ಅಂತ ಕರೀತಾರಾ? ಈಗ ಚುಕ್ಕಿ ಏನ್ ಕೈ ಕಾಲಲ್ಲಿ ಏನೋ ಶಬ್ದ ಬರ್ತಾ ಇದೆಯಲ್ಲ, ಏನದು?
ಗಜ್ಜಿ.
ಗೆಜ್ಜೆ ಹಾಕೊಂಡಿದ್ಯಾ?
ಹ್ಞೂ.
ಕೈಯಲ್ಲಿ ಏನದು? ಓಕೆ, ಇಬ್ರು ಹಾಕೊಂಡಿದ್ದೀರಾ? ಸೂಪರ್ ಸೂಪರ್. ಹಂಗಿದ್ರೆ ಕೈ ಹ್ಮ್ ಏನದು?
ಬ್ರಾಸ್ಲೆಟ್.
ಹಾ, Brass bracelet.
ಬ್ರಾಸ್ಲೆಟ್.
Okay, ಈ ಕೈಯಲ್ಲಿರೋದೇನು?
ವಾಚ್.
ವಾಚ್. ಟೈಮ್ ನೋಡಕ್ ಬರುತ್ತಾ ನಿಂಗೆ? ಎಷ್ಟ್ ಗಂಟೆ ಆಗ್ತಾ ಇದೆ?
ಮೂರು ಗಂಟೆ.
ಮೂರ್ ಗಂಟೆ ಆಗ್ತಾ ಇದೆ.
ಹ್ಞೂ.
ಓಕೆ, ಈಗ ತಲೆಲೇನೋ ಇಲ್ಲೂ ಹಾಕೊಂಡ್ ಬಂದಿದ್ಯಲ್ಲ, ಏನದು?
ಕ್ಲಿಪ್.
ಕ್ಲಿಪ್ಪು. ಯಾರು ರೆಡಿ ಮಾಡಿದ್ ಇಷ್ಟು ಚೆನ್ನಾಗೆ?
ನಮ್ಮ ಮಮ್ಮಿ.
ಹ್ಮ್, ನಿಮ್ಮ ಮಮ್ಮಿ ಹೆಸರೇನು?
ಶ್ರೀದೇವಿ.
ಅಪ್ಪ ಹೆಸರೇನು?
ಸೂರಜ್.
ಸರಿ ಚುಕ್ಕಿ, ಯಾರ್ಯಾರು ಮನೇಲಿರೋದು?
ಮಮ್ಮಿ ಪಪ್ಪ ನಾನು.
ಮೂರೇ ಜನನಾ?
ಅವನ ನೊಂಟಿ.
ಅನು ಆಂಟಿನೂ ಇದ್ದಾರಾ? ಅನು ಆಂಟಿ ಏನ್ ಮಾಡ್ತಾರೆ ಯಾವಾಗ್ಲೂ?
ಡ್ಯೂಟಿ ಹೋಗಲ್ಲ.
ಡ್ಯೂಟಿಗೆ ಹೋಗ್ತಾರೆ. ನಿಮ್ಮಮ್ಮ ಏನ್ ಮಾಡ್ತಾರೆ?
ಕೆಲಸ.
ಎಲ್ ಕೆಲ್ಸ ಮಾಡ್ತಾರೆ?
ಮನ್ಯಾಗ.
ಮನೇಲಿ ಏನೇನ್ ಕೆಲ್ಸ ಮಾಡ್ತಾರಮ್ಮ?
ಕಸ ಹೊರ್ತಾರ, ಬಾಂಡೆ ತಿಕ್ತಾರ, ಆಮೇಲೆ ಕೆಲಸ ಮಾಡ್ತಾರ, ತಿನ್ನೋದು.
ಹ್ಮ್ ಹ್ಮ್ ಹ್ಮ್
ದೇವಿನಿ.
ಹ?
ಆಕಿನ ಚೊಕ್ಕ ಹೇಳಾಕತ್ತಾರ್ರಿ.
ಏನ್ ಹೇಳ್ತಾ ಇದಾರೆ?
ಹ್ಞೂ, ಗೊತ್ತಿಲ್ಲ ರೀ ಆಕಿ.
ಅಲ್ಲ, ನೀ ಏನು ಹೇಳಿ ಇವಾಗ ಅವಾಜ್ ಹಾಕಿ ನಾವಿಬ್ರು ಮಾತಾಡೋರ್ನ ನಿಲ್ಸಿದ್ರಲ್ರಿ, ಏನ್ ಮಾಡ್ತಾ ಇದ್ರು ಅಂತ ಗದ್ರಿಸಿದ್ರಿ ರೀ ನೀವು?
ಆಕಿನ ಹೇಳಾಕತ್ತಾಳೆ.
ಹ್ಞೂ, ಅದೆಲ್ಲ ಹೇಳ್ಬೇಕಲ್ಲ ರೀ, ನಾನ್ ಕೇಳ್ತಾ ಇದ್ದೀನಿ, ಅದಕ್ಕೆ ಪಾಪ ಆಕಿ ಹೇಳ್ತಾ ಇದ್ದಾಳೆ ಮನೇಲಿ ಏನೇನೆಲ್ಲ ಮಾಡ್ತಾರ ಅವ್ರಮ್ಮ ಅಂತ. ಪಾಪ ಹೇಳ್ಬೇಕಲ್ಲ ರೀ ಅದೆಲ್ಲ.
ಹ್ಞೂ ರೀ.
ಹ್ಮ್, ಮತ್ತೆ ಯಾಕ್ರಿ ಗದ್ರಿಸಿದ್ರಿ ನೀವು? ತುಂಬಾ ಗದ್ರಿಸ್ತಾಳ ಮನೇಲೂನು?
ಹಾ, ಎಲ್ಲಿದ್ರು ಹೊಡೆದ.
ಹೌದು, ನೀ ಎಲ್ಲಿದ್ರು ಹೊಡಿಯಕ್ ಬರ್ತಾಳೇನಾ?
ನಾನು ಹೊಡಿತೀನಿ, ಅಕ್ಕಿ ಜಬ್ರಿಸ್ತಾಳ ನನಗ ಮನೆ.
ಹೌದಾ? ಹೆಂಗ್ ಹೆಂಗ್ ಗಬ್ರಿಸ್ತಾಳೆ?
ಏ ಅಂತೆ.
ಏ, ನೀ ಏನ್ ಮಾಡ್ತೀಯ ಆಗ?
ಪೊದ್ದನ್ನು ಕೊಡ್ತೀನಿ ನೋಡಂತೀನಿ.
ಹೆಂಗ್ ಕೊಡೋದು? ತೋರ್ಸ್, ಹೆಂಗ್ ಕೊಡ್ತೀಯ ಅಂತ.
ಹಿಂಗಂತ.
ಹಿಂಗೆ. ನಿಮ್ಮ ಮಮ್ಮಿ ಹೇಳ್ತಾ ಇದ್ರು ನೀನ್ ಚಾ ಏನೋ ಮಾಡ್ತೀಯಂತೆ, ಮಾಡ್ತಿ ಮನೇಲಿ ಚಾ?
ಹ್ಞೂ. ಹ್ಞೂ.
ಹೆಂಗ್ ಮಾಡೋದು? ತಲೆ ಎತ್ತು ಒಂಚೂರು, ನಾಚ್ಕೋಬೇಡ.
ಚಾ ಪುಡಿ ಹಾಕಿ
ಹ್ಮ್
ಕಾಯಾಕಿರ್ಬೇಕು.
ಹ್ಮ್ ಹ್ಮ್
ಹಿಂಗೆ ಹಾಕೋದು, ಗ್ಲಾಸ್ ತಗೊಂಡು ಹಿಂಗೆ ಹಾಕೋದು ಇತ್ತಲ್ಲ, ಅದು ತಗೊಂಡು ಹಾಕಬೇಕು, ಕುಡಿಬೇಕು.
ಹ್ಮ್ ಹ್ಮ್ ಓ, ಚಾ ಯಾರ್ ಮಾಡದ್ರಿ ನಿಮ್ ಮನೇಲಿ? ನೀ ಚಾ ಮಾಡ್ತೀಯೇನ?
ಇಲ್ಲ.
ಮತ್ತೆ?
ಮಾಡ್ತೀನಿ, ಆದ್ರೆ ಮಮ್ಮಿ ಪಪ್ಪ ಚಾ ಚಾ ಅನ್ನೋದ್ಕ ಮಮ್ಮಿ ಹೊಡಿತಾಳ್ರಿ ಪ- ಇಲ್ಲ, ಜಗಳ ಆಡ್ತಾರೆ ಮಮ್ಮಿ ಪಪ್ಪ ಇಬ್ರು.
ಏನಕ್ಕೆ?
ಮನ್ಯಾಗ.
ಮನ್ಯಾಗ ಯಾಕೆ ಜಗಳ ಆಡ್ತಾರೆ?
ಹಂಗ ಜಗಳ ಆಡ್ತಾರೆ.
ಹ.
ನಮ್ಮ ಮಮ್ಮಿ ಪಪ್ಪನೂ ಜಗಳ ಆಡ್ತಾರೆ.
ಹೌದಾ? ಏನಕ್ಕೆ ಜಗಳ ಆಡ್ತಾರೆ?
ಜಗಳ ಆಡ್ತಾರೆ. ಹೋಗಂತ.
ಅತ್ತಗ್ ಹೋಗಂತ ಜಗಳ ಆಡ್ತಾರಾ?
ಹ್ಮ್.
ಯಾರು ಹೇಳೋದು ಅತ್ತಗ್ ಹೋಗಂತ?
ನಮ್ಮ ಅಪ್ಪ ರೀ.
ಅಪ್ಪ ಯಾರ್ಗ್ ಹೇಳುತ್ತೆ?
ಹ್ಮ್.
ಯಾರ್ಗ್ ಹೇಳುತ್ತಂಗ ಅತ್ತಗ್ ಹೋಗಂತ?
ಮಮ್ಮಿ ರೀ.
ಮಮ್ಮಿಗೆ ಹೇಳುತ್ತಾ?
ಹ್ಮ್.
ಮಮ್ಮಿ ಅಳುತ್ತಾ ಅವಾಗ?
ಹ್ಮ್, ಇಲ್ಲ ರೀ.
ಮತ್ತೆ?
ಆಕಿನೂ ಬೈಕೊಂಡ್ ಕುಂದಿರ್ತಾಳೆ.
ಏ,
ಆಕಿನೂ ಅಪ್ಪನ ಗತೆನ ಆಕಿನೂ ಅಪ್ಪನ ಗತೆನ ಬೈತಾಳ್ರಿ.
ಅದೇ ಅದು ಏನಂತ ಬೈತಾರೆ? ಈಗ ಅಪ್ಪ ಅತ್ತಗ್ ಹೋಗು ಅಂತ ಬೈತಾರೆ, ಅಮ್ಮ ಏನಂತ ಬೈತಾರೆ ಮತ್ತೆ?
ಅಮ್ಮ ನಂಗ ಊಟ ತಿಂತಿಲ್ಲ, ಹೊಡಿಲ್ಲ ಅಂತ್ರಿ.
ಹ? ಹ. ಅಪ್ಪಂಗ
ಇಲ್ಲ, ನಂಗ ರೀ.
ನಿಂಗೆ ಬೈಯುತ್ತೆ ಹಂಗೆ, ಊಟ ತಿಂತೀಯಲ್ಲ ಹೊಡಿಲ್ಲ ಅಂತನಾ?
ಹ್ಞೂ ರೀ.
ಪಪ್ಪಂಗೆ ಏನಂತ ಬೈಯುತ್ತೆ?
ಪಪ್ಪು ಬೈಯಾರಿ.
ಅಲ್ಲ, ನಿಮ್ಮಮ್ಮ ಬೈಯುತ್ತೆ ಅಪ್ಪಂಗೆ ಅಂತ ಅಂದಲ್ಲ, ಆಕೆನೂ ಬೈಕೊಂಡ್ ಕೂಡ್ತಲ್ರಿ ಅಂತ.
ಇಬ್ರು ಜಗಳ ಆಡ್ತಾರೆ.
ಯಾವಾಗ್ಲೂ ಜಗಳ ಆಡ್ತಾರ ಇಬ್ರು?
ಹ್ಞೂ ರೀ.
ಯಾರ್ ಬಿಡ್ಸೋದು ರೀ?
ಯಾರು ಬಿಡ್ಸಾರ್ರಿ.
ಅವ್ರಿಗವ್ರೇ ಜಗಳ ಆಡ್ಕೊಂಡು ಅವರೇ ಸುಮ್ನಾಗ್ತಾರಾ?
ಹ್ಞೂ ರೀ.
ದೊಡ್ಡೋಳಾದ್ಮೇಲೆ ಏನ್ ಆಗ್ತೀಯ ನೀನು?
Police doctor.
A- ಎರಡೆರಡ್ ಆಗ್ತೀಯಾ?
ಹ್ಞೂ.
ಪೊಲೀಸ್ ಡಾಕ್ಟರ್ ಎರಡು?
ನಾನು ನಾನು ಪೊಲೀಸ್ ಡಾಕ್ಟರ್ ಆಗ್ತೀನಿ ರೀ.
ಪೊಲೀಸ್ ಎರಡೆರಡ್ ಆಗ್ಬೋದಾ?
ಹ್ಞೂ.
ಇಲ್ಲ ಪೊಲೀಸ್ ಆಗ್ಬೇಕು ಇಲ್ಲ ಡಾಕ್ಟರ್ ಆಗ್ಬೇಕು, ಎರಡೆರಡು.
Police doctor.
Police doctor ಆಗ್ತೀರಾ?
ಹ್ಞೂ.
ನೀನು?
ನಾನು ಪೊಲೀಸ್ ಡಾಕ್ಟರ್.
ಪೊಲೀಸ್ ನೋಡಕ್ ಹೆಂಗಿದ್ದಾರೆ?
ಮಸ್ತ್ ಅದಾರೆ.
ಮಸ್ತ್. ದೊಡ್ಡೋಳಾದ್ಮೇಲೆ ಮದ್ವೆ ಆಗ್ತೀಯಾ?
ಹ್ಞೂ ಹ್ಞೂ.
ಆಗ್ತೀಯಾ? ಅಯ್ಯೋ, ಮದ್ವೆ ಅಂದ್ರೆ ನಾಚ್ಕೋತಾ ಇದೀಯ ಈಗ್ಲೇನೆ. ಇಲ್ಲ, ಒಂಚೂರು ತೆಗಿ ಇಲ್ಲಿ ಒಂದ್ ನಿಮಿಷ. ದೊಡ್ಡೋಳಾದ್ಮೇಲೆ ಮದ್ವೆ ಆಗ್ತೀಯಾ?
ಹ್ಞೂ.
ಆಗ್ತೀಯಾ? ಯಾರನ್ನ ಆಗ್ತೀಯಾ? ಗಂಡನ ಹೆಸರು ಹೇಳಪ್ಪ.
ರಾಜ.
ರಾ ನೀನ್ ನೋಡಿದ್ಯಾ ಅವಳು ರಾಜನ್ನ?
ಹ್ಞೂ.
ನೋಡಿದ ಏನೇ ಇದು, ನಿನ್ ರಾಜನ್ ಅವಳು ನೋಡಿದಳಂತೆ. ನೀನ್ ದೊಡ್ಡೋಳಾದ್ಮೇಲೆ ಮದ್ವೆ ಆಗ್ತೀಯಮ್ಮ?
ಹ್ಞೂ ರೀ.
ಹ್ಞೂ. ಹೂನಾ? ಆ? ನೀನ್ ದೊಡ್ಡೋಳಾದ್ಮೇಲೆ ಮದ್ವೆ ಆಗ್ತೀಯಾ?
ಹ್ಞೂ.
ಯಾರನ್ನ ಆಗ್ತೀಯಾ?
ಬೇಬಿ ಪಾಪುನ.
ನೀನ್ ಫಸ್ಟ್ ಹೇಳು ಚುಕ್ಕಿ, ಯಾರ್ಯಾರನ್ನ ಕರಿತೀಯ ಮದ್ವೆಗೆ?
ಮದ್ವಿಗ ಹರ್ಷನ ಗೊಂಬಿನಾದುನ, ಆಮೇಲೆ ನಿನ್ನ.
ಹ್ಮ್. ಹ. ನನ್ನ ಕರಿತೀಯಾ? Thank you. ನೀನ್ ಯಾರ್ಯಾರನ್ನ ಕರಿತೀಯಮ್ಮ?
ಆಮೇಲೆ ಅಮ್ಮ ಅಮ್ಮನ ಲಲಿ ಕಾಕನ ಬೇಬಿ ಪಾಪುನ ಬೇಬಿ ಅದನ್ನ ಚುಕ್ಕಿನ ಕರ್ಕೋತೀನಿ ಅಮ್ಮ ನೀನು.
ಹ. ಹ. ಹಾ ಅಷ್ಟ್. Thank you. ನಾನು ಕರ್ಕೊಂಡಿದ್ದಕ್ಕೆ ಒಂದ್ ಮುತ್ತು ನಿನಗೆ. ನಿಮ್ ಮನೆಗ್ ನಾನ್ ಬಂದ್ರೆ ಏನ್ ಮಾಡ್ಕೊಡ್ತೀಯಾ ನನ್ಗೆ?
ಅನ್ನ ಸಾರು.
ಅನ್ನ ಸಾರ್ ಮಾಡ್ಕೊಡ್ತೀಯಾ? ಅಷ್ಟೇ?
ಹ್ಮ್.
ಸ್ವೀಟ್ ಎಲ್ಲ ಏನು ಮಾಡ್ಕೊಡಲ್ವಾ?
ಮಾಡ್ಕೊಡ್ತೀನಿ.
ಏನ್ ಸ್ವೀಟ್ ಮಾಡ್ಕೊಡ್ತೀಯಾ?
ನಾನು ಪೈಸಾ.
ಹಾ, ಪಾಯಸ.
ಹ್ಮ್.
ಹೆಂಗ್ ಮಾಡೋದು ಪಾಯಸ?
ಅದ್ರದ್ದು ಹಾಕಿ ಪಾಯಸ ಮಾಡಕ್ ಕುದಾಕಿರ್ಬೇಕ, ಕುದಿದಿಂದ ತಿನ್ನೋದು.
ಕುದಿಯೋದ್ನ ಹಂಗೆ ತಿನ್ನೋದಾ?
ಹ್ಮ್.
ಹಂಗೆ ಪಾತ್ರೆಲ್ಲ ಲಪ ಲಪ ಅಂತ ತಿನ್ನೋದು.
ಹ್ಮ್.
ಆ ಸೂಪರ್ ಸೂಪರ್. ಈಗ ನೀನ್ ನಿಮ್ಮನೆಗ್ ಬಂದ್ರೆ ನಾನು ಏನ್ ಮಾಡ್ಕೊಡ್ತೀಯಮ್ಮ?
ಪಾಯಸ.
ಇಬ್ರು ಮಾತಾಡ್ಕೊಂಡೆಲ್ಲ ಪಾಯಸ ಅನ್ನ ಸಾಂಬಾರ್ ಅಂತ ಹೇಳ್ತಿದ್ದೀರಾ?
ಹ್ಮ್.
ಪಾಯಸ ಪಾಯಸಕ್ಕೆ ಏನ್ ಹಾಕೋದು?
ನಗಾಕತ್ತೆ ನಾನು.
ಹ, ನಗಾಕತ್ತಳ ಅವ್ಳು.
ನಗಾಕತ್ತ. ಹ್ಮ್.
ನಗ್ಲಿ ಬಿಡು, ನಗದ್ ಚೆನ್ನಾಗ್ ಕಾಣ್ತಾಳೆ ನಗದು. ಈ ಚಿಕ್ಕಿ, ಪಾಯಸಕ್ಕೆ ಏನ್ ಹಾಕ್ತಾರೆ?
ಅದರ್ದ ಅದರ್ದು ಹಿಟ್ಟು ಹಾಕ್ತಾರೆ.
ಹ್ಮ್. ಏನ್ನ?
ಹಿಟ್ಟ.
ಹಿಟ್ಟು.
ಹ್ಮ್.
ಹಿಟ್ಟಾಕ್ ಪಾಯಸ ಮಾಡ್ತಾರ?
ಹ್ಮ್.
ಏನ್ ಹಿಟ್ಟಾಕ್ತಾರೆ ಮಾ?
ಅದರದ್ದು ಹಿಟ್ಟು ಹಾಕಿ ಪಾಯಸ ಮಾಡ್ತಾರ, ಕುದಾಕ್ತಾರ, ಆಮೇಲೆ ತಿಂದ್ಬಿಡೋದು.
ತಿನ್ಬಿಡೋದು ಹಿಟ್ಟನ್ನ?
ಹ್ಮ್. ಇಲ್ಲ, ಹಂಗ ಕುದಿದಿಂದ.
ಕುದಿಯದ್ನ? ಓ ಓ ಸರಿ ಕಣಮ್ಮ, ಹೋಗ್ಲಿ.
ಕುದಿದಿಂದ.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಇಬ್ರು ಏನ್ ಸೂಪರ್ ಆಗಿ ಮಾತಾಡ್ತಿದಾರೆ. ಮಾತಲ್ಲೇ ಚಾ ಮಾಡ್ಕೊಡ್ತಿದಾರೆ, ಪಾಯಸ ಕೊಡ್ತಿದಾರೆ. ಫೈನಲಿ ನನ್ನ ಉದಯ ಕಾಮಿಡಿಯಿಂದ ಧಾರವಾಡಕ್ಕೂ ಕೂಡ ಕರ್ಕೊಂಡು ಹೊಟ್ಟೋಗಿದ್ದಾರೆ. ಅಷ್ಟ್ ಚೆನ್ನಾಗಿ ಇಬ್ರು ಪುಟಾಣಿಗಳು ಮಾತಾಡ್ತಾ ಇದಾರೆ. ಸದ್ಯಕ್ಕೆ ನಮ್ಮ ಪುಟಾಣಿ ಏಜೆಂಟ್ ಒನ್ ಟೂ ತ್ರೀ ಒಂದು ಸ್ಮಾಲ್ ಬ್ರೇಕ್ ಬೇಕಾಗಿದೆ. Take a break.
ಅಂದ್ರ ಆಕಿಂದ ಅವ್ರ ಅಣ್ಣನ ಜೋಡಿ ಜಗಳ ಮಾಡ್ತಾಳ.
ಹ್ಮ್.
ಜಗಳ ಮಾಡಿ ಹೊಳ್ಳಿ ಅಣ್ಣಂದ ತಪ್ಪ ಅಂತ ಹೇಳಿ ಅಣ್ಣಗ ಬೈಸಿಡ್ತಾಳ.
ಈಗ ನಮಗ್ ಮಾಡ್ತಿದ್ದು ಜಗಳ.
ಹಾ, ಅಯ್ಯ ಯಾರೇ ಏನಾದ್ರು ಎಲ್ಲ ತಂದ ಲೀಡರ್ಶಿಪ್ ಅವಳು ಬಂದಿಂದ ನನ್ನ ಲೈಫ್ ಚೇಂಜ್ ಆಗ್ಬಿಡ್ತು.
ಹ್ಮ್. ಹೌದಾ?
ಹೌದು.
Super super. ಹಾಗೆ ಈ ಚೇಂಜ್ನೆಸ್ ಏನಂದ್ರೆ ಅವಳಿಂದಾನೇ ನೀವು ಉದಯ ಕಾಮಿಡಿ ಕೂಡ ಬಂದಿರೋದು.
ಹೌದು, ಅದು ಅವಳಿಂದಾನೇ ನಾವು ಉದಯ ಕಾಮಿಡಿಗೆ ಬಂದಿದ್ದು.
ನಮ್ಮ
ಭಾಳ ಖುಷಿ ಆಗ್ತೈತೆ ನಂಗೆ ಇಲ್ಲಿ ಬಂದಿರೋದಕ್ಕೆ.
ಓಕೆ, ಸೊ ನೋಡ್ತಿರ್ತೀರಾ ಉದಯ ಕಾಮಿಡಿ?
ನೋಡ್ತಾ ಇರ್ತೀವಿ ನಾವು.
ಓಕೆ, ಸೊ ಶೋ ನೋಡ್ತಿದ್ರೆ ನಿಮಗೆ ಗೊತ್ತಿರತ್ತೆ, ಇಲ್ಲಿ ನಾವು ಒಂದು ಆಕ್ಟಿವಿಟಿ ಕೊಡ್ತೀವಿ, ನೀವು ಆಕ್ಟಿಂಗ್ ಮಾಡ್ಬೇಕು, ಅವ್ರು ಅದನ್ನ ಕಂಡುಹಿಡಿಬೇಕು. ಓಕೆನಾ? ಸ್ಟಾರ್ಟ್ ಮಾಡಿ. ಏನ್ ಮಾಡ್ತಿದಾರಮ್ಮ?
ಯಾಕಿಂಗಿ.
ಆಕ್ಟಿಂಗ್ ಬಿ ಅದೇ ಏನ್ ಮಾಡ್ತಿದಾರೆ, ಯಾವ ಆಕ್ಟಿಂಗ್ ಮಾಡ್ತಿದಾರೆ?
ಹಿಂಗ ಏನ್ ಮಾಡ್ತಿರ್ತೀನಿ ಅಜ್ಜಿ ಮಾಡ್ ಆಕಿಗೆಲ್ಲ ಗೊತ್ತದಲ್ರಿ.
ಹ್ಮ್. ಹಿಂಗ್ ಮಾಡಿ ಹಿಂಗದೆ.
ಹಂಗ್ ಮಾಡಿ ಹಿಂಗ್ ಹೊಡಿಯೋದು ಏನಕ್ಕೆ?
ಅದೇ. ಹ್ಮ್.
ಏನಕ್ಕೆ ಹಂಗ್ ಮಾಡಿ ಹಂಗ್ ಹೊಡಿಯೋದು?
ಹಿಂಗಡೆ ಹಿಂಗ್ ಚಲಿಸ್ಬೇಕು.
ಅಲ್ಲಮ್ಮ, ಹಿಂಗ ಹಿಂಗ ಮಾಡ್ತೀವಲ್ಲ.
ಮಜ್ಜಿಗೆ.
ಹ್ಮ್, ಮಜ್ಜಿಗಿ. ಸೂಪರ್. ಅವರೇ, ಇಲ್ಲಿಗೆ ಬಂದು ನಮ್ಮನ್ನ ಎಂಟರ್ಟೈನ್ ಮಾಡಿದಕ್ಕೆ, ನಿಮ್ಮ ಪುಟಾಣಿಯ ಬಗ್ಗೆ ಜರ್ನಿ ಹೇಳಿದಕ್ಕೆ thank you so much.
Thank you madam.
Thank. ನಮ್ಮ ಚುಕ್ಕಿ ಅವರ ತಾಯಿ ಶ್ರೀದೇವಿ ಅವರು ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ, ಅವ್ರನ್ನ welcome ಮಾಡ್ಕೊಳ್ಳೋಣ.
ಕದಾ
ನಮಸ್ತೆ ಶ್ರೀದೇವಿ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಮೇಡಮ್. Thank you.
ಹೆಂಗ್ ಕಂಟ್ರೋಲ್ ಮಾಡ್ತೀರಾ ಮನೇಲಿ ಇಷ್ಟೊಂದು ಹೈಪರ್ ಆಗಿ ಆಡುವಂತ ಹೈಪರ್ ಆಕ್ಟಿವ್ ಕಿಡ್ನ?
ಅವಳು ಒಬ್ಳು ಒಬ್ಬಕ್ಕೆ ಮಗಳು, ಆದ್ರೆ ಹತ್ತು ಮಗಗೆ ಸಮ ಆದಾಳಕ್ಕೆ.
ಅಲ್ಲ, ಗೊತ್ತಾಗ್ತಾ ಇದೆ ಅಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ದಾಳೆ, ಅಡ್ಗೆ ಗಿಡ್ಗೆ ಎಲ್ಲ ಮಾಡ್ತಾಳೆ ಅಂತಂದ್ರೆ.
ಎಲ್ಲ ಮಾಡ್ತಾಳೆ ಅವಳು.
ಹೌದಾ?
ಮನೆ ಕೆಲಸ ಮಾಡ್ತಾಳೆ, ಅಡ್ಗೆ ಹೆಲ್ಪ್ ಮಾಡ್ತಾಳೆ, ಖಾಲಿನೇ ಕೂಡಲ್ಲ ಒಟ್ಟೆ.
ಓ, ಏನಾದ್ರೂ ಒಂದ್ ಮಾಡ್ತಿರ್ಬೇಕು.
ಏನಾದ್ರು ಒಂದು ತಾನ್ ಕೆಲಸ ಮಾಡ್ತಾಳೆ, ಇಲ್ಲ ನನಗ್ ಕೆಲಸ ಹಚ್ತಾಳೆ.
ಸೂಪರ್. ನಿಮ್ದು ಮತ್ತೆ ಅವ್ರದ್ದು ಜರ್ನಿ ಹೇಳೋದಾದ್ರೆ?
ಅವಳು ನನಗೆ ನನ್ನ ಮನೆಯವ್ರಿಗೆ ಅಂದ್ರೆ ಮಹಾಲಕ್ಷ್ಮಿ ಇದ್ದಂಗೆ. ಅವಳು ಬಂದಿಂದಾನೇ ನಮ್ ಲೈಫ್ ಟರ್ನಿಂಗ್ ಆಗಿದ್ದು, ಲೈಫ್ ಚೇಂಜ್ ಆಗಿದ್ದು.
ಸೂಪರ್. ಓಕೆ, ಸೊ ಹಾಗಾಗಿ ಮನೆಯ ಮಹಾಲಕ್ಷ್ಮಿ, ಮುದ್ದು ಲಕ್ಷ್ಮಿ.
ಮಹಾಲಕ್ಷ್ಮಿನೇ ಅವಳು, ಮುದ್ದು ಲಕ್ಷ್ಮಿ.
ನಿಮ್ಮ ಮಹಾಲಕ್ಷ್ಮಿಯಿಂದನೇ ನೀವು ಉದಯ ಕಾಮಿಡಿವರೆಗೂ ಬಂದ್ಬಿಟ್ಟಿದ್ದೀರಾ. ನಮ್ಮ ಉದಯ ಕಾಮಿಡಿ ಬಗ್ಗೆ ಹೇಳೋದಾದ್ರೆ?
ಉದಯ ಕಾಮಿಡಿ ರೆಗ್ಯುಲರ್ ಆಗಿ ನೋಡ್ತಾ ಇರ್ತೀವಿ. ಆಲ್ಮೋಸ್ಟ್ ನಮ್ಮ ಮನೇಲಿ ಟೈಮ್ ಸ್ಪೆಂಡ್ ಆಗೋದೇ ಉದಯ ಉದಯ ಕಾಮಿಡಿಯಿಂದ. ನಮ್ಮ ಮನೆ ಮಹಾಲಕ್ಷ್ಮಿಯಿಂದ ನಾನು ಉದಯ ಕಾಮಿಡಿಲಿ ಬರೋ ತರ ಆಯ್ತು. ತುಂಬಾ ಖುಷಿ ಆಗ್ತಿದೆ.
Super super. Start. ಅಮ್ಮ ಏನ್ ಆಕ್ಟಿಂಗ್ ಮಾಡ್ತಿದ್ದಾರೆ? ಏನ್ ಮಾಡ್ತಿದ್ದಾರೆ ಅಮ್ಮ? ನೀವು ಹೆಂಗ್ ಮಾಡ್ತೀರಾ ಸೇಮ್ ಆ ಪ್ರೊಸೀಜರ್ ಅಲ್ಲಿ ಮಾಡಿ.
ಚಪಾತಿ ಚಪಾತಿ
ಹ್ಮ್ ಹ್ಮ್
ಚಟ್ನಿ.
ಹಾ, ಸೂಪರ್. ರೊಟ್ಟಿ ತಿಂತೀಯ ನೀನು? ತಿಂತೀಯಾ?
ಅವಳಿಗೆ ತುಂಬಾನೇ ಇಷ್ಟ ರೊಟ್ಟಿ.
ಶ್ರೀದೇವಿ ಅವರೇ, ಕಾರ್ಯಕ್ರಮಕ್ಕೆ ಬಂದು ನಮ್ಮ ಪುಟಾಣಿಗಳ ಜೊತೆಗೆ ನಮ್ಮನ್ನು ಎಂಟರ್ಟೈನ್ ಮಾಡಿದ್ದಕ್ಕೆ thank you so much.
Thank you.
Thank you. ನಮ್ಮ ಇಬ್ರು ಪುಟಾಣಿಯರ ತಾಯಿಂದಿರು ಬಂದಿದ್ರು, ಸಖತ್ ಜೋಶಾಗಿ ಆಕ್ಟಿವಿಟಿನ ಮಾಡಿದ್ರು. ಅದಕ್ಕೆ ನಮ್ಮ ಪುಟಾಣಿ ಏಜೆಂಟ್ ಒನ್ ಟೂ ತ್ರೀಲಿ ಒಂದು ಸ್ಮಾಲ್ ಬ್ರೇಕ್ ಬೇಕಾ. Welcome back to Putani agent one two three. ನಮ್ಮ ಇಬ್ರು ಪುಟಾಣಿಗಳಿಗೆ ಏನೆಲ್ಲ ಟ್ಯಾಲೆಂಟ್ ಇದೆ ನೋಡುವಂತಹ ಸಮಯ. ಗೊಂಬೆ ರೆಡಿ ಇದೆಯಾ ನಮ್ಗೆ ಟ್ಯಾಲೆಂಟ್ ತೋರ್ಸೋದಿಕ್ಕೆ?
ಹ್ಮ್
ಸೊ ನಿಮ್ದು ಏನೋ ಒಂದು ಪ್ರಾಪ್ ನಾನು ಇಟ್ಕೊಂಡಿದ್ದೀನಿ, ಇದು ನಿಂಗೆ ತೋರಿಸ್ತೀನಿ, ನೀನ್ ಯಾರು ಯಾರು ಅಂತ ಹೇಳ್ಬೇಕು, ಓಕೆನಾ? ಹ್ಮ್.
Bhagat Singh, Raja Ram Mohan Roy, Germany, Kiran, Argentina, French, Doctor Ambedkar,
hmm
Fidel, Gandhiji, Sukhdev, Kasturba Gandhi, Lakshmi Bai Lakshmi, Lala Lala Natachai, Jawaharlal Nehru.
Super.
ಎಲ್ಲ ಫ್ರೀಡಮ್ ಫೈಟರ್ಸ್ ಹೆಸರು ಜೊತೆಗೆ ಎಲ್ಲ ಕಂಟ್ರೀಸಿನ, ಫ್ಯೂ ಕಂಟ್ರೀಸಿನ ಫ್ಲಾಗ್ ನೇಮ್ ಹೇಳಿದ್ದಾರೆ. ಸೊ ಸೂಪರ್ ಗೊಂಬೆ. ನಮ್ಮ ಗೊಂಬೆಲಿ ಏನೆಲ್ಲ ಟ್ಯಾಲೆಂಟ್ ಇದೆ ಅಂತ ನಾವು ನೋಡಿದಾಯ್ತು. ಈಗ ನಮ್ಮ ಚುಕ್ಕಿಲಿ ಏನೇನೆಲ್ಲ ಟ್ಯಾಲೆಂಟ್ ಇದೆ ಅಂತ ನೋಡೋಣ. ಚುಕ್ಕಿ, ನಿಮ್ಮ ಮಮ್ಮಿ ಹೇಳ್ತಾ ಇದ್ರು ನಿಂಗ್ ಕತೆ ಬರತ್ತಂತೆ, ಕತೆ ಹೇಳ್ತೀಯಾ?
ನಂಗ ಗಣಪತಿ ಕತೆ.
ಹ್ಮ್, ಹೇಳು.
ಗಣಪತಿ ಬರುತ್ತಿದ್ದೆಲ್ಲ ಹೊಲಸ್ ತಗೊಂಡ ಒಂದ ಗೊಂಬೆ ಮಾಡಿರ್ತಾರ, ಅದಕ್ಕೆ ಜೀವ ಕೊಟ್ಟ ಸ್ನಾನಕ್ಕೆ ಹೋಗ್ತೀನಿ, ಯಾರು ಬಂದ್ರು ಬಿಡ್ಬೇಡ ಅಂತ ಹೇಳಿರ್ತಾರ.
ಹ್ಮ್. ಹ್ಮ್. ಹ್ಮ್.
ಶಿವ ಬಂದಿರ್ತಾನ, ನಮ್ಮವಿಗೆ ಕಾಲಿಸೋದಿಲ್ಲ.
ಹ್ಮ್.
ಅಮ್ಮ ಸಿಟ್ಟು ಬಂದ ಮೂಕೈ ಮಾಡ್ ಮಂಗ ಕಟ್ ಮಾಡ್ಬಿಟ್ಟ.
ಹ್ಮ್.
ಆಮೇಲೆ ಬಂದ ಉತ್ತರ ಮುಖ ಮಕ್ಕೊಂಡಿದ್ದವರಿಗೆ, ಮನುಷ್ಯರ ಮುಖ ಮಕ್ಕೊಂಡಿದ್ದರೆ ಕಟ್ ಮಾಡ್ಕೊಂಡ್ ಬರ್ರಿ ಅಂದಿದ್ದ.
ಹ್ಮ್. ಹ್ಮ್. ಹ್ಮ್.
ಯಾರು ಮಕ್ಕೊಂಡಿರ್ಲಿಲ್ಲ.
ಹ್ಮ್.
ಒಂದ್ ಆನೆ ಉದ್ರ ಹೋಗೊಂಡಿದ್ದ. ಆನೆ ಮಕ ತಗೊಂಡ ಪೂರ್ಸಿದ್ರ.
ಹ್ಮ್.
ಆಮೇಲೆ ಫಸ್ಟ್ ಪೂಜೆ ಗಣಪತಿಗೆ ಮಾಡ್ಬೇಕು, ಆಮೇಲೆ ಮಂಗಳ ಮೂರ್ತಿ ಅಂತ ಇಟ್ಟಿದ್ರು.
ಹ್ಮ್. ಸೂಪರ್. ನಮ್ಮ ಇಬ್ರು ಪುಟಾಣಿಗಳ ಟ್ಯಾಲೆಂಟ್ ನ ಕೇಳಿದಾಯ್ತು, ನೋಡಿದಾಯ್ತಲ್ಲ. ಈಗ ನಮ್ ಕಡೆಯಿಂದ ಅವ್ರಿಗೆ ಸ್ವೀಟ್ ಮತ್ತೆ ಚಾಕ್ಲೇಟ್ಸ್ ಕೊಡುವಂತಹ ಟೈಮ್. ನಮ್ಮ ಪುಟಾಣಿಗಳಿಗೆ ಸಿಗ್ತಾ ಇದೆ ಇಂಡಿಯಾ ಸ್ವೀಟ್ ಹೌಸ್ ಕಡೆಯಿಂದ ಸ್ವೀಟ್ಸ್, ಗಾನ್ ಮ್ಯಾಟ್ ಕಡೆಯಿಂದ ಚಾಕ್ಲೇಟ್ಸ್. ನಮ್ಮ ಪುಟಾಣಿಗಳಿಗೆ ಸಿಗ್ತಾ ಇದೆ ಇಂಡಿಯಾ ಸ್ವೀಟ್ ಹೌಸ್ ಕಡೆಯಿಂದ ಸ್ವೀಟ್ಸ್, ಗಾನ್ ಮ್ಯಾಟ್ ಕಡೆಯಿಂದ ಚಾಕ್ಲೇಟ್ಸ್. ನಮ್ಮ ಇಬ್ರು ಪುಟಾಣಿಗಳಿಗೂ ನಮ್ ಕಡೆಯಿಂದ ಸ್ವೀಟ್ ಕೊಟ್ಟಾಗಿದೆ. ಇನ್ನು ನಿಮ್ಮ ಪುಟಾಣಿ ಕೂಡ ನಮ್ಮ ಶೋಲಿ ಇದೇ ತರ ಒಂದು ಪಾಠ ಆಗ್ಬೇಕು ಅಂದ್ರೆ ನೀವು ಮಾಡ್ಬೇಕಾಗಿರೋದಿಷ್ಟೇ, ಈ ಒಂದು ವಾಟ್ಸ್ಆಪ್ ನಂಬರ್ಗೆ ನಿಮ್ಮ ಪುಟಾಣಿಯ ಹೆಸರು, ಡೀಟೇಲ್ಸ್ ಮತ್ತೆ ಮೂರ್ ನಿಮಿಷದ ವಿಡಿಯೋನ ಮಾಡಿ ಕಳ್ಸೋದನ್ನ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಅಲ್ಲಂತೂ ನಾನ್ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೀನಿ. ಮತ್ತೊಂದು ಎಪಿಸೋಡ್ ಅಲ್ಲಿ ನಿಮ್ಗೆ ಸಿಗ್ತೀನಿ. ಅಲ್ಲಿವರೆಗೂ ಏನ್ ಮಾಡ್ತಿರ್ಬೇಕು? ಉದಯ ಕಾಮಿಡಿ ನೋಡ್ತಾ ಇರಿ, ನಗ್ತಾ ಇರಿ.
ಈ ಕಾರ್ಯಕ್ರಮದ ಗಿಫ್ಟ್ ಪ್ರಾಯೋಜಕರು ಇಂಡಿಯಾ.